ಹಲೋ ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಕೇಳ್ತಾ ಇದ್ರ ಪದ್ದು ಮಾಡಿರೋಂತಹ ಡಿಸೈನನ್ನು ತೋರಿಸಿ ಅಂತ. ಫಸ್ಟು ಪದ್ದು ಏನು design ಮಾಡಿದ್ಲು, back boat neck front normal, ಅದನ್ನು ಮಾಡೋದಕ್ಕೆ ನಾವು ಪೇಪರ್ ಕಟ್ಟಿಂಗನ್ನು ಮಾಡ್ಕೊಬೇಕಾಗತ್ತೆ. ಅಳತೆ ಬಂದು ಫಾರ್ಟಿ ಸಿಕ್ಸ್ ಇದೆ ಸುತ್ತಳತೆದು, ಈ ಅಳತೆದು ಕಟಿಂಗ್. ನಾನಿಲ್ಲಿ ಲೈನಿಂಗ್, ಇದು ಬಂದು ಮೇಯ್ನ್ ಬಟ್ಟೆ ಬ್ಲ್ಯಾಕ್ ಕಲರು. ಅದಕ್ಕೆ ನಾನೀಗ ಫಸ್ಟು ಲೈನಿಂಗನ್ನು ಕಟ್ ಮಾಡ್ಕೊಂಡು ಫಸ್ಟು ಪೇಪರ್ ಕಟ್ ಮಾಡ್ಕೊಬೇಕು, ಅದನ್ನಿಟ್ಟು ನಾವು ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಬ್ಲೌಸ್ ಉದ್ದ ನಾವು ನಾರ್ಮಲಾಗಿ ಏನು ತೆಗೆದುಕೊತೀವಿ, ಒಂದು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತೀವಿ. ಈ ಡಿಸೈನ್ಗೆ ಎರಡು ಇಂಚು ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ, ಪೇಪರ್ ಕಟಿಂಗ್ ಮಾಡಿಬಿಟ್ಟು ಆಮೇಲೆ ಅದರದ್ದು ಇಟ್ಬಿಟ್ಟು ಬಟ್ಟೆ ಮೇಲಿಟ್ಟು ಕಟಿಂಗ್ ಮಾಡ್ಕೊಳ್ಳೋಣ. ಫಸ್ಟ್ ಏನು ಮಾಡಬೇಕಾಗುತ್ತೆ, ನಾನಿಲ್ಲಿ ಬ್ಲೌಸ್ ಉದ್ದವನ್ನು ತೆಗೆದುಕೊತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ನೋಡಿ, ಇಲ್ಲಿ ಬಂದು ಹದಿನಾರು ಇಂಚು ಬ್ಲೌಸ್ ಉದ್ದ ಬಂದು ಹದಿನಾರು ಇಂಚಿದೆ. ನೋಡಿ, ಬ್ಲೌಸ್ ಉದ್ದ ಏನಿರುತ್ತೆ ಇಲ್ಲಿ ನೋಡ್ತಾ ಇರ್ಬೋದು. ಬ್ಲೌಸ್ ಉದ್ದ ಬಂದು ಹದಿನಾರು ಇಂಚಿದೆ. ಹದಿನಾರು ಇಂಚಿಗೆ ನಾವೇನು ಮಾಡೋಣ, ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಬೇಕು. ನಾರ್ಮಲ್ಲಾಗಾದರೆ ಹದಿನೇಳು ಇಂಚ್ ತೊಗೊಬೇಕು. ಆದರೆ ಇಲ್ಲಿ ನಾನು ತೆಗೆದುಕೊತಾ ಇದ್ದೀನಿ ಇನ್ನೂ ಒಂದು ಇಂಚ್ ಎಕ್ಸ್ಟ್ರಾ, ಯಾಕಂದರೆ ಒಂದು ಲೇಯರ್ ಮೇಲೆ ಒಂದು ಲೇಯರ್ ಕೂತ್ಕೊಳ್ಳುತ್ತೆ. ಹಂಗಾಗಿ ನಾನಿಲ್ಲಿ ಎರಡು ಇಂಚ್ ಎಕ್ಸ್ಟ್ರಾವನ್ನು ಬ್ಯಾಕ್ ಪಾರ್ಟಲ್ಲಿ ಬ್ಯಾಕ್ ಪಾರ್ಟಲ್ಲಿ ನಾನು ಹೇಳ್ತಾ ಇರೋದು ಒಂದು ಇಂಚ್ ಇನ್ನೂ ಒಂದು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತಾ ಇದ್ದೀನಿ. ಅಂದರೆ ಉದ್ದಕ್ಕಿಂತ ಎರಡು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಈ design ಏನಾದರೂ ಮಾಡ್ತೀನಿ ಅಂದರೆ ಬ್ಲೌಸ್ ಉದ್ದಕ್ಕಿಂತ ಎರಡು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ನೆಕ್ ಬಂದು ಬ್ಯಾಕ್ ಇದು ಬಂದು ಫಾರ್ಟಿ ಸಿಕ್ಸ್ ಎದೆ ಸುತ್ತಳತೆ ಆಗಿರೋದ್ರಿಂದ ಫಾರ್ಟಿ ಸಿಕ್ಸ್ ಎದೆ ಸುತ್ತಳತೆಗೆಲ್ಲ ನಾವೇನು ಮಾಡಬೇಕಾಗುತ್ತೆ, ನೆಕ್ಕನ್ನು ಬಂದು ಬ್ಯಾಕಲ್ಲೆಲ್ಲ ಫ್ರೇ ಬ್ಯಾಕಲ್ಲಿ ಫೈವ್ ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ. ಐದು ಇಂಚು ನೆಕ್ಕಿನ ಅಗಲ ಬಂದು ಐದು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಮೂರು ಇಂಚು ಶೋಲ್ಡರನ್ನು ತೆಗೆದುಕೊತಾ ಇದ್ದೀನಿ. ಟೋಟಲ್ ಆಗಿ ನಾನಿಲ್ಲಿ ತೆಗೆದುಕೊತಾ ಇರೋದು ಎಂಟು ಇಂಚು ಎಂಟು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಮತ್ತು ಚೆಸ್ಟ್ ಬಂದು ಇಲ್ಲಿ ನಾವು ಕಡಿಮೆ ಮಾಡೋಂಗಿಲ್ಲ. ಮೇಯ್ನ್ ಪ್ರಾಬ್ಲಮ್ ಏನಪ್ಪ ಅಂದರೆ ನಾವು ಎದೆ ಸುತ್ತಳತೆಗಿಂತ ಹಾಫ್ ಇಂಚ್ ಕಡಿಮೆ ಮಾಡಿ ಅಂತ ಹೇಳ್ಕೊ ಹೇಳ್ತೀನಲ್ವಾ, ಆ ಥರ ಎಲ್ಲ ಕಡಿಮೆ ಮಾಡೋಂಗಿಲ್ಲ. ಹನ್ನೊಂದುವರೆ ಏನಿದೆ ಹನ್ನೊಂದುವರೆಯನ್ನು ಹನ್ನೊಂದುವರೆಯೇ ಇಡಬೇಕಾಗುತ್ತೆ, ಕಡಿಮೆ ಎಲ್ಲ ಮಾಡೋಂಗಿಲ್ಲ, ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಇಲ್ಲಿ ನಾನು ಐದು ಇಂಚು ನೆಕ್ಕನ್ನು ಐದು ಇಂಚು ತೆಗೆದುಕೊಂಡಿದ್ದೀನಿ, ಮೂರು ಇಂಚು ತೆಗೆದುಕೊಂಡಿದ್ದೀನಿ, ಟೋಟಲ್ ಆಗಿ ಏಯ್ಟ್ ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ನಾನು ಇಲ್ಲಿ ಕೂಡ ಏನು ಮಾಡ್ತಾ ಇದ್ದೀನಿ, ಬ್ಯಾಕಲ್ಲಿ ಏನು ನೆಕ್ಕು ಶೋಲ್ಡರ್ ಎಷ್ಟೇ ತಗೊಂಡಿರ್ತೀವೋ ಅಷ್ಟನ್ನೇ ನಾವಿಲ್ಲಿ ಏನು ಮಾಡಬೇಕಾಗತ್ತೆ, ಏಯ್ಟ್ ಇಂಚಸ್ಸು ಇದನ್ನು ತೆಗೆದುಕೊತಾ ಇದ್ದೀನಿ. ಆರ್ಮೋಲನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿ ಏನು ಎದೆ ಸುತ್ತಳತೆ ಇತ್ತು ಅಷ್ಟನ್ನು ಕೂಡ ನಾವು ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ ಮಾಡ್ಕೊತಾ ಇದ್ದೀನಿ. ಈಗ ಇಲ್ಲಿ ಏನಿದೆ ಆರ್ಮೋಲನ್ನು ಇದನ್ನು ಸೇರಿಸೋಣ.
ಇದು ಬ್ಯಾಕ್ ಪಾರ್ಟ್. ಮತ್ತು ಇಲ್ಲಿ ಹಾಫ್ ಇಂಚ್ ಕಂಪಲ್ಸರಿ ನಾವೇನು ಮಾಡಬೇಕಾಗುತ್ತೆ, ಅರ್ಧ ಇಂಚು ಸ್ಲೋಪನ್ನು ಕೊಡಬೇಕಾಗುತ್ತೆ. ಮತ್ತು ಇನ್ನೊಂದು ಹೇಳಬೇಕು, ಯಾವತ್ತೂ ಇಲ್ಲಿಂದ ನೀವೇನು ಮಾಡಬೇಡಿ, ಸ್ಲೋಪನ್ನು ಕೊಡಬೇಡಿ, ಸ್ವಲ್ಪ ಮುಂದೆಯಿಂದ ಕೊಡಬೇಕಾಗುತ್ತೆ ಸ್ಲೋಪನ್ನು. ನಾವು ಈ ರೀತಿ ಕೊಟ್ಕೊಳ್ಳಿ, ಅವಾಗೇನಾಗುತ್ತೆ ನಿಮಗೆ ನೀಟಾಗಿ ಬರುತ್ತೆ, ಫಿಟ್ಟಿಂಗ್ ನೀಟಾಗಿ ಬರುತ್ತೆ. ಮತ್ತು ಏನು ಟೈಟ್ನೆಸ್ಸು ಶೋಲ್ಡರ್ ಹತ್ರ ಲೂಸ್ ಆಗುತ್ತೆ, ಅದೆಲ್ಲ ಆಗಲ್ಲ. ಈ ರೀತಿ ನೀವು ಮಾಡ್ಕೊಳ್ಳಿ. ಇಷ್ಟನ್ನು ಕಟ್ ಮಾಡಿ ತೆಗೆದುಬಿಡಿ ನೀವು, ಆವಾಗ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ನಮ್ಗೆ ಬರುತ್ತೆ, ಸಿಗುತ್ತೆ. ಮತ್ತು ಇಲ್ಲಿ ಬಂದು ಒಂದು ಒಂದು ಇಂಚ್ಗೆ ನಾವು ಏನು ಇದು ಮಾಡ್ತೀವಿ ಅದು ಎದೆ ಸುತ್ತಳತೆ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿಂದ ಬಂದು ನಾನು ಒಂದೂವರೆಗೆ ನಾನು ಏನು ಮಾಡ್ತಾಯಿದ್ದೀನಿ ನೋಡಿ, ಇದು ಬಂದು ಒಂದೂವರೆ ನೋಡಿ, ಇಲ್ಲಿಗೆ ಬಂದು ಒಂದೂವರೆ, ಒಂದೂವರೆಗೆ ನಾವು ಶು ಇದನ್ನು ತೆಗೆದುಕೊಬೇಕಾಗುತ್ತೆ, ಆರ್ಮೋಲನ್ನು ತಗೊಬೇಕಾಗುತ್ತೆ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ ನೋಡಿ, ಈ ರೀತಿ ಶೇಪ್ ಕೊಟ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಇಲ್ಲೆಲ್ಲ ಟೈಟ್ ಆಗೋದು ಬೇಡ, ಹಂಗಾಗಿ ಇಲ್ಲಿಂದ ನಾನು ತೆಗೆದುಕೊಂಡಿರೋದು ಒಂದೂವರೆ. ತುಂಬ ದೊಡ್ಡ ಅಳತೆ ಆದಾಗ ಒಂದೂವರೆ ತೆಗೆದುಕೊಳ್ಳಿ, ಒಂದು ಕಾಲಾದಾಗ ತುಂಬ ಡೌನ್ ಬಂದುಬಿಟ್ಟು ಫಿಟ್ಟಿಂಗ್ ಇಲ್ಲಿ ಈ ಕಂಕ್ಲೆ ಏನಿರುತ್ತೆ ಅದು ಚೆನ್ನಾಗಿ ಬರಲ್ಲ. ಒಂದೂವರೆ ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ಎರಡು ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲಿ ನಾವೇನು ಇದಿರುತ್ತೆ ಬ್ಯಾಕಲ್ಲಿ, ಬ್ಯಾಕಲ್ಲಿ design ಏನು ತೋರಿಸ್ತಾ ಇದ್ದೀನಿ, ಇಲ್ಲಿ ಡಾಟ್ ಡಾಟ್ ಹಿಡಿಯೋದಕ್ಕೆ ಇಲ್ಲಿ ತೆಗೆದುಕೊಳ್ಳೋಣ. ಏನು ಶೋಲ್ಡರ್ ಇರುತ್ತೆ ಇದು ಬಂದು ಮೂರು ಇಂಚ್ ಹೈಟನ್ನು ತೆಗೆದುಕೊಳ್ಳಿ. ಇಲ್ಲಿ ಬಂದು ಹಾಫ್ ಇಂಚು ನಾವು ಕಂಪಲ್ಸರಿ ಇದನ್ನು ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಏನು ಇರುತ್ತೆ ಅದು ನಿಮಗೆ ಫಿಟ್ಟಿಂಗ್ ಚೆನ್ನಾಗಿ ಬರಲ್ಲ. ಈ ಥರ ಹಾಫ್ ಇಂಚ್ ಕಟ್ ಮಾಡ್ಕೊಳ್ಳಿ. ಮೇಲ್ಗಡೆ ಈಗ ನಮಗೇನು ಬೇಕು ಅದನ್ನು ನೋಡಿ. ಇಷ್ಟಾದಮೇಲೆ ನಿಮ್ಗೆ ಎಲ್ಲಿಗೆ ಡೀಪ್ ಬೇಕು ಅನಿಸಿರುತ್ತೋ ಡೀಪ್, ಮತ್ತು ಇಲ್ಲಿ ಮೇಲ್ಗಡೆ ನಾವು ಮೂರು ಇಂಚು ಅಥವಾ ಮೂರುವರೆ ಇಂಚು ಡೀಪ್ ಕೊಡಲೇಬೇಕು. ಇದನ್ನು ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ನೀವು ಫ್ರೆಂಚ್ ಕರ್ವ್ ಏನಿರುತ್ತೆ ಅದರಲ್ಲಿ ಕೊಟ್ಕೊಳ್ಳಿ, ನೀವು ತೊಂದರೆ ಇಲ್ಲ. ಫ್ರೆಂಚ್ ಕರ್ವಲ್ಲಿ ಕೊಟ್ಕೊಬೋದು, ಇದು ಇದರಲ್ಲಿ ಬೇಕಾದ್ರೂ ಕೊಟ್ಕೊಬೋದು, ಫ್ರೆಂಚ್ ಕರ್ವಲ್ಲಿ ಬೇಕಾದರೂ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ, ಒಂದು ಶೇಪ್ ಕೊಟ್ಕೊಂಡೆ ನಾನಿಲ್ಲಿ. ಇಲ್ಲಿ ಏನು ನಾವು ಇಲ್ಲಿಂದ ಇಲ್ಲಿಗೆ ಸೆಂಟರಲ್ಲಿ ನಮಗೆ ಎಷ್ಟು ಡೀಪ್ ಬೇಕಾಗಿರುತ್ತೆ ಅದನ್ನು ನೀವು ಪಾಯಿಂಟ್ ಮಾಡ್ಕೊಳ್ಳಿ, ಎಷ್ಟು ಬೇಕು. ಇಲ್ಲಿ ನಾನೊಂದು ಮೂರು ಇಂಚ್ಗೆ ಹಾಕ್ತಾ ಇದ್ದೀನಿ. ಮತ್ತು ಇಲ್ಲಿಂದ ನನಗೆ ಎಷ್ಟು ಬೇಕು ಅಂದರೆ ಅಗಲ ಅಗಲ ಎಷ್ಟು ಬೇಕು ನಿಮಗೆ ಅದನ್ನು ಇದನ್ನು ಮಾಡ್ಕೊಳ್ಳಿ. ಇಲ್ಲಿ ಫೈವ್ ಇಂಚಸ್ಸು ನಾನು ಮಾಡ್ಕೊತಾ ಇದ್ದೀನಿ. ಇವೆರಡು ಸೆಂಟರ್ಗೆ ನೀವೇನು ಮಾಡ್ಕೊಳ್ಳಿ, ಸೆಂಟರ್ಗೊಂದು ಏನು ಫೈವ್ ಇಂಚಸ್ ಇದೆ, ಎರಡೂವರೆಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ನೀವು ಎಷ್ಟಕ್ಕೆ ನೀವು ಇಲ್ಲಿ ಹಾಕ್ಕೊಬೋದು ಅಷ್ಟನ್ನು ಹಾಕ್ಕೊಳ್ಳಿ. ನಾನು ಇಲ್ಲೂ ಕೂಡ ಒಂದು ಫೈವ್ ಇಂಚಸ್ಗೆ ಹಾಕ್ಕೊತಾ ಇದ್ದೀನಿ.
ಫೈವ್ ಇಂಚಸ್ಗೆ ಒಂದು ಲೈನನ್ನು ಎಳ್ಕೊಳ್ಳಿ. ತುಂಬ ಈಸಿ ಮೆಥಡ್ ಇದು. ಇದನ್ನು ಒಂದು ಶೇಪ್ ಕೊಟ್ಕೊಳ್ಳಿ ಈ ಥರ. ಇದಕ್ಕೆ ಒಂದು ಶೇಪ್ ಕೊಡಿ ಅಷ್ಟೇನೆ, ಏನಿಲ್ಲ. ಇದನ್ನು ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳಿ, ಈ ಥರ ಒಂದು ಶೇಪ್ ಕೊಟ್ಕೊಳ್ಳಿ. ಈಗ ನಾವು ಇದನ್ನು ಎಲ್ಲಿಗೆ ನೀವು ತೆಗೆದುಕೊಂಡೋಗಿ ನಿಲ್ಲಿಸ್ತೀರಾ ಅನ್ನೋದನ್ನು ಟ್ರೈ ಮಾಡಿ ಇದನ್ನು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲಿಗೆ ಎಲ್ಲಿಗೆ ನಾವು ಮೇಲ್ಗಡೆ ಪಾರ್ಟ್ ಮೇಲ್ಗಡೆ ಪಾರ್ಟ್ ಎಲ್ಲಿಗೆ ಬರುತ್ತೆ ಅದು ನೋಡಿಕೊಂಡು ಹಿಂಗೆ ಇದೊಂದು ಪಾರ್ಟ್ ಆಗುತ್ತೆ. ನೋಡಿ, ಒಂದು ಸ್ವಲ್ಪ ನಾನು ಡೌನೇ ಕೊಡ್ತಾ ಇದ್ದೀನಿ. ಇದೊಂದು ಪಾರ್ಟ್ ಆಗುತ್ತೆ, ಹಿಂಗೆ ಫುಲ್ಲು ಹೋಗ್ಬೇಕಾಗತ್ತೆ. ಇದೊಂದು ಪೀಸ್ ಮತ್ತು ಇದೊಂದು ಪೀಸ್. ನೋಡಿ, ಈ ಥರ ಒಂದು ಪೀಸನ್ನು ಕೊಟ್ಕೊಳ್ಳೋಣ. ಸೇಮ್ ಮಾಡ್ಕೊಳ್ಳಿ. ಅಂದರೆ ಇಲ್ಲಿ ಏನು ಕೊಟ್ಕೊತೀವಿ ಇದು ಹಿಂಗೆ ಕೊಟ್ಕೊಳ್ಳೋಣ. ಇದೊಂದು ಪಾರ್ಟ್ ಆಗುತ್ತೆ, ಇದೊಂದು ಪಾರ್ಟ್ ಆಗುತ್ತೆ. ಇದೊಂದು ಶೇಪ್ ಮಾಡ್ಕೊಳ್ಳಿ. ನಾವು ಇದನ್ನು ಏನು ಮಾಡಬೇಕು, ಈಗ ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಲ್ವಾ, ಇದನ್ನು ನೀಟಾಗಿ ಒಂದು ಶೇಪನ್ನು ನೀಟಾಗಿ ಕೊಟ್ಕೊತೀನಿ ನೋಡಿ ಈ ಥರ. ಈಗ ಇದನ್ನೇನು ಮಾಡೋಣ, ಕಟ್ ಮಾಡ್ಕೊಳ್ಳೋಣ. ಇದನ್ನು ನೋಡ್ಕೊಳ್ಳಿ ಫಸ್ಟು, ನಿಮ್ಗೆ ಎಷ್ಟು ಇದು ಬೇಕು, ಬ ಅಗಲ ಬೇಕು, ಡೀಪ್ ಬೇಕು ಅನ್ನೋದನ್ನು ನೀವು ತೀರ್ಮಾನ ಮಾಡ್ಕೊಳ್ಳಿ. ಈಗ ಇಷ್ಟನ ನಾನು ಏನು ಮಾಡ್ತಾಯಿದ್ದೀನಿ, ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಐದು ಇಂಚು ಮತ್ತು ಐದೂವರೆ ಇಂಚು ಅಗಲ ತೆಗೆದುಕೊಂಡಿದ್ದೀವಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ ನೀಟಾಗಿ. ಏನಿದೆಯೋ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ. ಇದನ್ನು ನಾನು ಕ್ಯಾನ್ವಾಸ್ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಕಟ್ ಮಾಡಲ್ಲ, ಅಥವಾ ಕಟ್ ಮಾಡ್ಕೊಬೋದು ನೀವು, ತೊಂದರೆ ಏನಿಲ್ಲ. ಇದಕ್ಕೇನಾದರೂ ಥ್ರೆಡ್ ಪೈಪಿಂಗ್ ಕೊಡ್ತೀನಿ ಅಂದರೆ ಆರಾಮಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ, ನೀವು ಬೇಕಾದ್ರೆ ಹಿಂಗೆ ಬೇಕಾದ್ರೂ ಕೊಡ್ಬೋದು, ಯಾವ ರೀತಿ ಬೇಕಾದರೂ ಕೊಡ್ಬೋದು ಫ್ರೆಂಡ್ಸ್. ಈ ಥರನೇ ಕೊಡಬೇಕು, ಆ ಥರನೇ ಕೊಡಬೇಕು ಅಂತ ಏನಿಲ್ಲ. ನೋಡಿ, ಇಲ್ಲಿ ಇದೊಂದು ಪೀಸ್ ಆಯಿತು ರೆಡಿ. ಈಗ ಇದನ್ನು ಆರ್ಮೋಲನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಳ್ಳಿ ಅಷ್ಟೇ. ಇದಕ್ಕೆ ಏನು ಇದಿರುತ್ತೆ, ಬ್ಲಾಕ್ ಕಲರ್ ನಂದು ಇದಿದೆ, ಮಣಿ ಥರ ಇದೆ, ಇದೊಂದು ಪೀಸು. ನೋಡಿ, ಇದನ್ನು ಕಟ್ ಮಾಡ್ಕೊಳ್ಳೋಣ. ಒಟ್ಟಿನಲ್ಲಿ ಈ ಥರ ಒಂದು ಶೇಪ್ ಬರಬೇಕು ನಮಗೆ, ಸೆಂಟ್ರಲ್ಲಿ ಈ ಥರ ಒಂದು ಶೇಪ್ ಬರಬೇಕಾಗತ್ತೆ. ಈಗ ನೋಡಿ, ಇದನ್ನು ಇಟ್ಕೊಂಡು ನಾವೇನು ಮಾಡಬೇಕಾಗತ್ತೆ, ತುಂಬ ಈ ದೊಡ್ಡಳತೆ ಆಗಿರೋದ್ರಿಂದ ನಮ್ಗೆ ಇಷ್ಟು ಬಟ್ಟೆ ಬೇಕೇ ಬೇಕು ಇಲ್ಲಿ, ಯಾಕಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಈಗ ಈ ಬ ಇದನ್ನು ಈ ಪೇಪರನ್ನು ಇಟ್ಕೊಂಡು ನಾವೇನು ಮಾಡಬೇಕಾಗತ್ತೆ, ಬಟ್ಟೆಯನ್ನು ಕಟ್ ಮಾಡಬೇಕು. ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿರಿ. ನಾವು ಏನು ಎಕ್ಸ್ಟ್ರಾ ನೋಡಿ ಇಲ್ಲಿ ಹಾಫ್ ಇಂಚು, ನಾವು ಹಾಫ್ ಇಂಚಿಗೆ ನಾನಿಲ್ಲಿ ಗಮ್ ಹಾಕ್ತೀನಿ, ಗಮ್ ಹಾಕಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಗುಂಡು ಪಿನ್ ಹಾಕಿದ್ದೀನಿ ಅಷ್ಟೇ. ಯಾಕಂದರೆ ಇದನ್ನಿಟ್ಟು ನಾವು ಇದನ್ನು ಮಾಡಬೇಕು, ಕಟಿಂಗನ್ನು ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಹಾಫ್ ಇಂಚ್ ನಾನು ಇಟ್ಟಿದ್ದೀನಿ ನೀಟಾಗಿ. ನೋಡಿ ಹಾಫ್ ಇಂಚ್ ಮೇಲೆ ನಾನು ಇಟ್ಟಿದ್ದೀನಿ ನೀಟಾಗಿ. ಈಗ ನಾನು ಇದನ್ನು ತೋರಿಸ್ತೀನಿ, ಏನು ತೋರಿಸ್ತೀನಿ ನಿಮಗೆ. ಇಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು, ಹಾಫ್ ಇಂಚ್ ಅಷ್ಟೇ ಮೇಲ್ಗಡೆಗೆ ಇಟ್ಟಿದ್ದೀನಿ ನೋಡಿ ಕರೆಕ್ಟಾಗಿ. ಮಧ್ಯದಲ್ಲಿ ಈ ಥರ design ಬರುತ್ತೆ. ಇಲ್ಲಿಗೆ ಥ್ರೆಡ್ ಪೈಪಿಂಗನ್ನು ಕೊಡಬೇಕಾಗುತ್ತೆ, ಈ ಪಾರ್ಟಿಗೆ ಥ್ರೆಡ್ ಪೈಪಿಂಗು ಮತ್ತು ಈ ಪಾರ್ಟಿಗೆ ನಾನು ಇದನ್ನು ಕೊಡ್ತಾ ಇದ್ದೀನಿ, ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಬ್ಲಾಕ್, ಇದು ಸೀರೆ ಬ್ಲಾಕ್ ಆಗಿರೋದ್ರಿಂದ ನೋಡಿ ಈ ಥರದ್ದು ಲೈನ್ ಕೊಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬಂದು ಈ ಥರ ಕೊಡೋಣ, ತುಂಬಾ ಗ್ರ್ಯಾಂಡಾಗಿ ರಿಚ್ ಲುಕ್ ಬರುತ್ತೆ. ರೇಷ್ಮೆ ಬ್ಲೌಸ್ ಆಗಿರೋದ್ರಿಂದ ಚೆನ್ನಾಗಿ ಬರುತ್ತೆ ಇದು. ತುಂಬ ದಿನದಿಂದ ತೋರಿಸಿ ತೋರಿಸಿ ಕಟಿಂಗ್ ಆದರೂ ತೋರಿಸಿ ಅಂತಿದ್ರೆ ನಾನು ಬ್ಲೌಸೇ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟೇ ಇರುತ್ತೆ ಫ್ರೆಂಡ್ಸ್. ಈಗ ಇದನ್ನ ಇಟ್ಬಿಟ್ಟು ಪೇಪರ್ ಕಟಿಂಗ್ ಮಾಡೋಣ. ಅದಕ್ಕೂ ಮುಂಚೆ ನಾನು ಬ್ಲೌಸ್ ಲೆಂತನ್ನು ತೋರಿಸ್ಬಿಡ್ತೀನಿ. ಅಂದರೆ ನಿಮಗೆ ನಾವು ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡಾಗ ಇಲ್ಲಿ ಒಂದ್ರ ಮೇಲೆ ಒಂದು ಇಡ್ತೀವಲ್ಲ, ಅದಕ್ಕೆ ಆಗುತ್ತೆ. ಈಗ ನೋಡಿ ಹದಿನೇಳು ಇಂಚ್ ಬರಬೇಕು ನಮ್ಮದು, ಏನಕ್ಕಂದರೆ ಇನ್ನೂ ಒಂದು ಇಂಚ್ ಮಾರ್ಜಿನ್ಗೆ ಅಂತ ಹೋಗಬೇಕು. ನೋಡಿ ಕರೆಕ್ಟಾಗಿ ಹದಿನೇಳು ಇಂಚ್ ಐತೆ ಫ್ರೆಂಡ್ಸ್. ಹದಿನೇಳು ಇಂಚ್, ಒಂದು ಇಂಚ್ ಬಂದು ಇದ್ರ ಮೇಲೆ ಒಂದ್ರ ಮೇಲೆ ಒಂದು ಕೂರ್ತು. ಮತ್ತು ಇನ್ನೊಂದು ಹೇಳಬೇಕು, ಇಲ್ಲಿ ಒಂದು ಸ್ವಲ್ಪ ಇದೇನು ಈ ಈ ರೀತಿ ಕೂರುತ್ತೆ, ಬ್ಯಾಕ್ ಪಾರ್ಟ್ ಈ ಕೆಳಗಡೆ ಪಾರ್ಟ್ ಏನುತ್ತೆ ಒಂದು ಸ್ವಲ್ಪ ಎಕ್ಸ್ಟ್ರಾ ನಂಗಾಗುತ್ತೆ. ಯಾಕಂತ ಅಂದರೆ ಅದನ್ನು ನಾವು ಇದ್ರ ಮೇಲೆ ಕೂರಿಸ್ತೀವಲ್ಲ, ಹಂಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ನಂಗಾಗುತ್ತೆ. ಅದನ್ನು ನೀಟಾಗಿ ಏನು ಮಾಡ್ಕೊಳ್ಳಿ, ಕೆಳಗಡೆ ಪಾರ್ಟನ್ನು ಕಟ್ ಮಾಡ್ಕೊಳ್ಳಿ. ಏನು ಹಾಫ್ ಇಂಚ್ ಎಕ್ಸ್ಟ್ರಾ ಆಗಿರುತ್ತೆ ಅದನ್ನು ಕಟ್ ಮಾಡಿಕೊಂಡು ನಾವು ಪೇಪರ್ ಇದನ್ನು ಬಟ್ಟೆಯನ್ನು ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ ಈ ಥರ. ಈಗ ಇದನ್ನಿಟ್ಟು ಬಟ್ಟೆ ಕಟ್ ಮಾಡೋಣ. ಇದೇ ಥರ ಬರುತ್ತೆ ಸೇಮ್, ಯಾವುದೇ ಯಾವುದೇ ಚೇಂಜಸ್ ಬರಲ್ಲ. ಇವ್ರದ್ದು ಬಂದು ಆರ್ಮೋಲ್ ಬಂದು ಸೆವೆನ್ ಇಂಚಸ್, ಏಳುವರೆ. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಏಳುವರೆ. ಇಲ್ಲಿ ಹಾಫ್ ಇಂಚ್ ನಾವು ಕಟ್ ಮಾಡಿರೋದ್ರಿಂದ ದಯವಿಟ್ಟು ನಾನೇನು ಸ್ಲೋಪ್ ಕಟ್ ಮಾಡಿದೆ ಆ ಥರನೇ ಕಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಇಲ್ಲಿ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ನೀವು ಸ್ಟಿಚ್ ಮಾಡಬೇಕಾದ್ರೆ ಆ ಥರ ಆಗುತ್ತೆ. ಇಲ್ಲಿ ನಾನು ನಾರ್ಮಲಾಗಿ ತೆಗೆದುಕೊಂಡಿದ್ದು ಸೆವೆನ್ ಆ್ಯಂಡ್ ಹಾಫ್. ನೋಡಿ ಇಲ್ಲಿ ಹಾಫ್ ಇಂಚ್ ಕಟ್ ಮಾಡಿದಾಗ ನಮಗೆ ಸೆವೆನ್ ಆ್ಯಂಡ್ ಹಾಫ್ಗೆ ನಮಗೆ ಆರ್ಮೋಲ್ ಅನ್ನೋದು ಸಿಗುತ್ತೆ. ಏಯ್ಟ್ ಇಂಚಸ್ ತೆಗೆದುಕೊಂಡ್ರು ಕೂಡ ನೆಕ್ಕಿನ ಅಗಲ ಎಂಟು ಇಂಚಸ್ಸು. ಈಗ ಈ ಪೇಪರನ್ನು ಇಟ್ಬಿಟ್ಟು ನಾವೇನು ಮಾಡೋಣ, ಮೇಯ್ನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಇದು ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ ಇಷ್ಟು ಬಟ್ಟೆ ಬೇಕು ಫ್ರೆಂಡ್ಸ್, ಹಂಗಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಪಾರ್ಟ್ಗೆ ಇಷ್ಟೇ ಇರುತ್ತೆ. ಇಲ್ಲಿ ನಾನು ಥ್ರೆಡ್ ಪೈಪಿಂಗ್ ಲೈನಿಂಗನ್ನು ಕಟ್ ಮಾಡ್ತೀನಿ. ಮೇಯ್ನ್ ಬಟ್ಟೆ ಏನಿದೆ ಅದನ್ನು ಬ್ಯಾಕಲ್ಲಿ ಏನೂ ಕಟ್ ಮಾಡಲ್ಲ, ಅಂದರೆ ಓಪನ್ ಮಾಡಲ್ಲ. ಥ್ರೆಡ್ ಪೈಪಿಂಗ್ ಕೊಡಬೇಕಾಗಿರೋದ್ರಿಂದ ಆಮೇಲೆ ಇದಕ್ಕೆ ಕೊಟ್ಕೊಂಡು ಆಮೇಲೆ ಅದನ್ನು ಸ್ಟಿಚ್ ಮಾಡಿದ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಅದಕ್ಕೆ ಇದನ್ನು ಮೊದಲು ಪ್ರೆಸ್ ಮಾಡ್ಕೊತೀನಿ. ಈಗ ಈ ಪೇಪರ್ ಇಟ್ಟು ನಾನು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಈಗ ಕೆಳಗಡೆ ಪಾರ್ಟ್ ಏನಿದೆ ಇಷ್ಟೇ ಕಟ್ ಮಾಡ್ಕೊತೀನಿ ನಾನು, ಯಾಕಂದರೆ ಆಲ್ರೆಡಿ ಮಾರ್ಜಿನ್ಗೆ ಅಂತ ನಾನು ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿರೋದ್ರಿಂದ ಎಕ್ಸ್ಟ್ರಾ ಯಾವುದು ಬೇಡ. ಇಲ್ಲಿ ಕರೆಕ್ಟಾಗಿ ಇದೇ ಏನು ಮಾರ್ಕಿಂಗ್ ಇದೆಯೋ ಇಷ್ಟೇ ಕಟ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಏನಾದರೂ ಕಟ್ ಮಾಡಿಕೊಂಡ್ರೆ ನಾವೇನಾಗುತ್ತೆ, ಇಲ್ಲೂ ಕೂಡ ನಾನು ಹಾಫ್ ಇಂಚ್ ಏನು ಸ್ಲೋಪ್ ಇತ್ತು ಅದನ್ನು ಕಟ್ ಮಾಡಿಬಿಡ್ತೀನಿ.
ನೀವು ಈ ಥರ ಏನಾದರೂ ಮಾಡ್ತೀನಿ ಅಂದರೆ ದಯವಿಟ್ಟು ಪೇಪರ್ ಕಟಿಂಗ್ ಮಾಡಿಕೊಂಡು ಆಮೇಲೆ ನೀವು ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಇದನ್ನು ಮಾರ್ಕ್ ಹಾಕ್ದೆ. ಇದನ್ನು ನೋಡಿ, ಇಲ್ಲಿ ಮಾರ್ಕ್ ಹಾಕಿದ್ದೀನಿ ನಾನು ನೀಟಾಗಿ. ಸೇಮ್ ಏನಿದೆಯೋ ಅದನ್ನೇ ಅದೇ ಥರ ಕಟ್ ಮಾಡ್ಕೊಬೇಕು, ಯಾವುದೇ ಚೇಂಜಸ್ ಬೇಡ, ಒಂದು ಸ್ವಲ್ಪನೂ ಕೂಡ ಜಾಸ್ತಿ ಕಡಿಮೆ ಆ ಥರ ಏನು ಬೇಡ, ಎಷ್ಟಿದೆಯೋ ಅಷ್ಟನ್ನೇ ಕಟ್ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಹೇಳಿದ್ದು ಪೇಪರ್ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಇಲ್ಲಿ ನಾವು ಆಲ್ರೆಡಿ ಮಾರ್ಜಿನ್ಗೆ ಅಂತ ಎಲ್ಲ ಬಟ್ಟೆನೂ ಕೂಡ ತೆಗೆದುಕೊಂಡಿದ್ದೀವಿ. ಇದ್ರ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ ನಾನು ನಿಮಗೆ, ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ನೋಡಿ. ಈಗ ನೋಡಿ, ನಾನು ಇದು ಬಂದು ಕೆಳಗಡೆ ಪಾರ್ಟ್ ಆಯಿತು. ಈಗ ಮೇಲ್ಗಡೆ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ ಸೇಮ್ ಇಲ್ಲೇನಿದೆಯೋ ಇಷ್ಟು ಇದೇ ಥರ ಇಟ್ಕೊತೀನಿ. ಇಲ್ಲಿ ಯಾವುದೇ ಕಾರಣಕ್ಕೂ ಬಟ್ಟೆ ಎಲ್ಲ ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ ನಾನು. ನೋಡಿ, ಕರೆಕ್ಟಾಗಿ ಇಟ್ಕೊಳ್ಳೋಣ. ನೋಡಿ, ಈಗ ಇದನ್ನು ನಾನು ಓಪನ್ ಮಾಡ್ತಾಯಿದ್ದೀನಿ ಗುಂಡ್ಪಿನ್ನನ್ನು. ಇದೇನಿದೆಯೋ ಸೇಮ್ ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೆಕ್ಕನ್ನು ಕಟ್ ಮಾಡ್ಕೊಂಬಿಡ್ತೀನಿ ನಾನು. ನೋಡಿ, ಇಲ್ಲಿ ನಾವು ಮಾರ್ಜಿನ್ಗೂ ಸೇರಿಸಿ ತೆಗೆದುಕೊಂಡಿದ್ದೀವಿ, ಹಂಗಾಗಿ ನಾನಿಲ್ಲಿ ಸ್ವಲ್ಪ ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ ಅಷ್ಟೆ. ನೋಡಿ, ನೀಟಾಗಿ ಕಟ್ ಮಾಡ್ಕೊಂಡಾಯಿತು. ಈಗ ಬ್ಯಾಕ್ ಪಾರ್ಟು ಮತ್ತು ಇದು ಎರಡನ್ನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ ನಾನು ಬ್ಯಾಕ್ ಪಾರ್ಟನ್ನು. ಇಲ್ಲಿ ನನಗೆ ಏನಪ್ಪ ಅಂತಂದರೆ, ಇಲ್ಲಿ ಸೀರೆನಲ್ಲಿ ಒಂದು ಸ್ವಲ್ಪ ಹರ್ಕೊಂಡಿದ್ದೆ ಇದು ಪೀಸು, ಕಾಂಟ್ರಾಸ್ಟ್ ಮಾಡಿ ಬ ಇದು ಪಫ್ ಸ್ಲೀವ್ಸ್ಗೆ ಅಂದ್ಬಿಟ್ಟು ಕೊಟ್ಟಿದ್ದಿದ್ದು. ಇದರೊಳಗೆ ಇವೆರಡು ಪೀಸಲ್ಲಿ ಯಾವುದಾದ್ರೂ ಒಂದು ಪೀಸ್ಗೆ ಇಲ್ಲಿ ಸೆಟ್ ಆಗುತ್ತಾ ಚೆಕ್ ಮಾಡ್ತೀನಿ. ಆಯಿತು ಅಂದರೆ ಕೊಡ್ಬೋದು, ಇಲ್ಲ ಅಂದರೆ ಬೇಡ ಅಂತ ಮಾಡ್ತೀನಿ. ನೋಡಿ, ಇಲ್ಲಿ ಮೇಲ್ಗಡೆ ಇಲ್ಲ, ನನಗೆ ಯಾವುದೂ ಸಿಗ್ತಾ ಇಲ್ಲ. ನೋಡಿ, ಹಿಂಗೆ ತೊಗೊಬೇಕು. ಇದು ಕೂಡ ಶಾರ್ಟೇಜ್ ಬರುತ್ತೆ.
ಇಲ್ಲೂ ಕೂಡ ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ಕಡಿಮೆ ಬರ್ತಾ ಇದೆ, ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ನಾನೀಗ ಬ್ಲಾಕ್ ಏನಿದೆ ಇದನ್ನು ಪಫ್ ಸ್ಲೀವ್ಸ್ ಕೊಡು ಅಂತ ಹೇಳಿದರು, ಪಫ್ ಸ್ಲೀವ್ಸೇ ಕೊಟ್ಕೊತೀನಿ. ಇದನ್ನು ನಾನೇನು ಮಾಡ್ತೀನಿ, ಫ್ರಂಟು ನಾರ್ಮಲ್ ಇರುತ್ತೆ ಫ್ರೆಂಡ್ಸ್. ಫ್ರಂಟಲ್ಲಿ ನೆಕ್ಕನ್ನು ನಾನು ನಾಲ್ಕೂವರೆ ಇಡ್ತೀನಿ, ನಾಲ್ಕು ನೆಕ್ಕನ್ನು ಕೂಡ ನಾನು ನಾಲ್ಕೂವರೆನೇ ಇಟ್ಕೊತೀನಿ, ಯಾಕಂದರೆ ಬ್ಯಾಕಲ್ಲಿ ಕ್ಲೋಸ್ ಇರುತ್ತೆ, ಫ್ರಂಟಲ್ಲಿ ನಾರ್ಮಲ್ ಇಡೋಕ್ಕಾಗಲ್ಲ. ನಾನು ಫ್ರಂಟಿಂದು ನೋಡಿ ತೋರಿಸ್ತೀನಿ ಬೇಕಾದರೆ, ಅದನ್ನು ಇಟ್ಬಿಟ್ಟು ನಾನು ಇದನ್ನು ಮಾಡ್ಕೊತೀನಿ. ಫ್ರಂಟಲ್ಲಿ ನಾನು ನೆಕ್ಕನ್ನು, ಇಲ್ಲಿ ಚೆಸ್ಟ್ ಬಂದು ಇವ್ರದ್ದು ಬಂದು ಹನ್ನೊಂದುವರೆ ಇದೆ ಸುತ್ತಳತೆ, ಹನ್ನೆರಡು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿ ಫ್ರಂಟ್ ಪಾರ್ಟನ್ನು ಕೂಡ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ, ಯಾಕಂದರೆ ಬ್ಯಾಕ್ ಪಾರ್ಟು ಅದು ಬೋಟ್ ನೆಕ್ ಥರ ಇರೋದ್ರಿಂದ ನೋಡಿ ಹನ್ನೆರಡು ಇಂಚು ಹನ್ನೊಂದುವರೆ ಇರೋದು ರೆಡಿ, ಹನ್ನೆರಡು ಇಂಚು ಹನ್ನೆರಡುವರೆವರೆಗೂ ನಾನೇನು ಮಾಡ್ತಾಯಿದ್ದೀನಿ ಜಾಸ್ತಿ ತೊಗೊತೀನಿ, ಯಾಕಂದರೆ ಯಾವುದೇ ಕಾರಣಕ್ಕೂ ಟೈಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಷ್ಟೇ, ಇನ್ನೇನು ಇಲ್ಲ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾನೇ ತೆಗೆದುಕೊಂಡಿದ್ದೀನಿ ನಾನಿಲ್ಲಿ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಹೋಗುತ್ತೆ ನಮಗೆ. ಮತ್ತು ಇವ್ರದ್ದು ಹೆವಿ ಚೆಸ್ಟ್ ಇರೋದ್ರಿಂದ ಈ ಪಾರ್ಟು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಬ್ಲೌಸ್ ಉದ್ದ ಬಂದು ಹದಿನಾರು ಹದಿನಾರು ಹದಿನೆಂಟು ಇಂಚು ಬೇಕು ಇವ್ರಿಗೆ. ಹದಿನೆಂಟು ಇಂಚು ರೆಡಿ, ಹದಿನೆಂಟು ಇಂಚು ಬೇಕಾಗುತ್ತೆ ನೋಡಿ. ಇಲ್ಲಿ ಆಲ್ಮೋಸ್ಟ್ ಹದಿನೆಂಟು ಇಂಚು ಒನ್ ಪಾಯಿಂಟ್ ಕಡಿಮೆ ಐತೆ. ಓಕೆ, ಇಷ್ಟು ಕಡಿಮೆ ಇದ್ದರೆ ಏನೂ ತೊಂದರೆ ಆಗಲ್ಲ. ಇದು ತೊಗೊಂಡು ಇದನ್ನು ಬೆಡ್ ಪಟ್ಟಿ ನಾನು ಇದನ್ನು ಕಟ್ ಮಾಡಬೇಕಾದ್ರೆ ಒನ್ ಪಾಯಿಂಟ್ ಬಟ್ಟೆನ ನಾನು ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡ್ಕೊತೀನಿ ಅಷ್ಟೇನೆ, ಇನ್ನೇನು ಇಲ್ಲ. ಈಗ ನೆಕ್ ಬಂದು ನಾನು ಫೋರ್ ಆ್ಯಂಡ್ ಹಾಫಿಗೆ ತೊಗೊತಾ ಇದ್ದೀನಿ ನೋಡಿ. ನೆಕ್ಕಿನ ಅಗಲ ಫೋರ್ ಆ್ಯಂಡ್ ಹಾಫ್ ತೆಗೆದುಕೊತಾ ಇದ್ದೀನಿ. ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ವಿ ಅಷ್ಟನ್ನೇ ಮೂರು ಇಂಚು ತೆಗೆದುಕೊತಾ ಇದ್ದೀನಿ. ಇಲ್ಲಿ ಏಳು ಮುಕ್ಕಾಲು ಏಳುವರೆವರೆಗೂ ನಾನು ತೆಗೆದುಕೊತಾ ಇದ್ದೀನಿ ಫ್ರಂಟ್ ಪಾರ್ಟಲ್ಲಿ. ಇಲ್ಲಿ ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ವೋ ಆಲ್ಮೋಸ್ಟ್ ಸೇಮ್ ತೆಗೆದುಕೊತೀನಿ. ಇದು ನಾರ್ಮಲ್ಲೇ. ಇಲ್ಲಿ ಬಂದು ಮುಕ್ಕಾಲು ಇಂಚು ಏನು ನಾವು ತೆಗೆದುಕೊಬೇಕಾಗಿತ್ತು, ನಾರ್ಮಲ್ಲಾಗಿ ಏನಿರುತ್ತೋ ಅದನ್ನು ಮಾರ್ಕ್ ಹಾಕ್ಕೊಳ್ಳಿ. ಒಂದು ಸುಮ್ಮನೆ ಶೇಪ್ ಹಾಕ್ಕೊತಾ ಇದ್ದೀನಿ, ಆಮೇಲೆ ಮತ್ತೆ ಇನ್ನೊಂದು ಶೇಪ್ ಬರುತ್ತಲ್ಲ ಹಂಗಾಗಿ. ಮತ್ತು ಇಲ್ಲಿ ನೀವು ನಾವೇನು ಮಾಡಬೇಕಾಗತ್ತೆ, ಈ ಪಾರ್ಟಲ್ಲಿ ಸ್ವಲ್ಪ ಏನಾಗುತ್ತೆ ಒಳಗಡೆ ಹಿಂಗೆ ತೊಗೊಬೇಕು, ಯಾಕಂದರೆ ನಾವು ಇದು ಆಲ್ರೆಡಿ ಜಾಸ್ತಿ ತೊಗೊಂಡಿರ್ತೀವಲ್ಲ, ಹಂಗಾಗಿ ಒಂದು ಹಾಫ್ ಇಂಚು ಈ ಥರ ತೆಗೆದುಕೊಳ್ಳಿ. ಶೋಲ್ಡರ್ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಬೇಡಿ, ಅಷ್ಟೇ ಇರಲಿ. ಈ ಪಾರ್ಟಲ್ಲಿ ಒಂದು ಸ್ವಲ್ಪ ನಾವೇನು ಮಾಡಬೇಕಾಗತ್ತೆ, ನೀಟಾಗಿ ಹಿಂಗೆ ಶೇಪನ್ನು ಕಟ್ ಮಾಡ್ಕೊಳ್ಳೋಣ. ಈ ಪಾರ್ಟು ತುಂಬ ಜಾಸ್ತಿ ಆಗಬಾರ್ದು, ಹಂಗಾಗಿ ನೆಕ್ ಬಂದು ಇದು ಬಂದು ಸಿಕ್ಸ್ ಸೆವೆನ್ ಇಂಚಸ್ಸೇ ತೆಗೆದುಕೊತೀನಿ. ಇದನ್ನು ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳೋಣ. ಜಾಸ್ತಿ ಆಗಲಿಲ್ವ ಅಂದರೆ ಖಂಡಿತವಾಗ್ಲೂ ಜಾಸ್ತಿ ಏನಾಗಲ್ಲ, ಯಾಕಂದರೆ ಬ್ಲೌಸ್ಲೇ ತುಂಬ ಜಾಸ್ತಿ ಇರೋದ್ರಿಂದ ಏನೂ ತೊಂದರೆ ಆಗಲ್ಲ. ಮತ್ತು ಇದನ್ನು ಇಲ್ಲಿಂದ ಒಂದು ನಾವೇನು ಮಾಡಬೇಕಾಗುತ್ತೆ, ಒಂದು ಒಂದು ಇಂಚ್ಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ.
ಈ ಥರ ಒಂದು ನೀಟಾಗಿ ಶೇಪನ್ನು ಕೊಟ್ಕೊಳ್ಳಿ. ಮತ್ತು ಇಲ್ಲಿ ನಾನು ಕಟ್ ಮಾಡ್ಕೊಬೇಕಾದ್ರೆ ಹಾಫ್ ಇಂಚ್ ಒಳಗಡೆ ಕಟ್ ಮಾಡ್ಕೊತೀನಿ, ಹಾಫ್ ಇಂಚ್ ಒಳಗಡೆ ಕಟ್ ಮಾಡ್ಕೊತೀನಿ. ಯಾಕಂದರೆ ರೆಡಿ ಇದು ರೆಡಿ ಸ್ಟಿಚಿಂಗಿಗೆ ಇದು ಮಾ ಇಲ್ಲೊಂದು ಹಾಫ್ ಇಂಚು ಒಳಗಡೆ ಕಟ್ ಮಾಡ್ಕೊತೀನಿ, ರೆಡಿ ಇಷ್ಟು ಬರೋ ಥರ ನೋಡ್ಕೊತೀನಿ ನಾನು. ಇದಾಯಿತು. ಇಲ್ಲೂ ಅಷ್ಟೇ ಕಟಿಂಗ್ ಮಾಡಬೇಕಾದ್ರೆ ಈ ಇಲ್ಲಿ ಕಟ್ ಮಾಡಲ್ಲ, ಒಳಗೆ ಆಚೆ ಕಡೆ, ಇಲ್ಲೂ ಕೂಡ ಆಚೆ ಕಡೆ ಕಟ್ ಮಾಡಬೇಕು, ಇಲ್ಲೂ ಕೂಡ ಔಟ್ ಸೈಡೇ ಕಟ್ ಮಾಡಬೇಕಾಗುತ್ತೆ. ಬೆಲ್ಟ್ ಪಟ್ಟಿ ಬಂದು ಮೂರುವರೆ ಅಥವಾ ನಾಲ್ಕು ಇಂಚ್ವರೆಗೂ ನಾವು ತೊಗೊಬೋದು. ಇಲ್ಲಿ ನಾಲ್ಕು ಇಂಚ್ವರೆಗೂ ತೆಗೆದುಕೊತಾ ಇದ್ದೀನಿ. ಒಂದು ನೀಟಾಗಿ ಒಂದು ಶೇಪ್ ಕೊಡೋಣ, ಬೆಲ್ಟ್ ಪಟ್ಟಿ ಶೇಪನ್ನು ಕೊಟ್ಕೊಳ್ಳೋಣ. ಇಲ್ಲಿ ಬಂದು ಒಂದು ತ್ರೀ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಕೂಡ ಮೂರು ಇಂಚಸ್, ಮೂರುವರೆ ಇಂಚಸ್ ಅಷ್ಟಿರಲಿ. ಇಲ್ಲಿ ಹಾಫ್ ಇಂಚಸ್. ಇವ್ರಿಗೆ ಹೆವಿ ಚೆಸ್ಟ್ ಇರೋದ್ರಿಂದ ಇಲ್ಲಿಂದ ಮೂರು ಇಂಚಸ್ಗೆ ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮೂರು ಇಂಚು ಅಥವಾ ಮೂರು ಕಾಲ್ವರೆಗೂ ನಾವೇನು ಮಾಡೋಣ, ಚೆಸ್ಟಿಗೆ ಕೆಳಗಡೆ ಲೈನ್ಗೆ ಮಾಡ್ಕೊಳ್ಳೋಣ. ಹೈಟು ಕೂಡ ಮೂರು ಇಂಚ್ ಇರಲಿ, ಯಾಕಂದರೆ ಇದು ತುಂಬ ಲೆಂತ್ ಇರೋದ್ರಿಂದ ಬ್ಲೌಸು ಮೂರು ಇಂಚನ್ನು ತೆಗೆದುಕೊಬೇಕಾಗತ್ತೆ. ಈ ಬೆಲ್ಟ್ ಪಟ್ಟಿ ಏನಿದೆ ಇದೊಂದು ಸ್ವಲ್ಪ ದೊಡ್ಡದಾಗಿ ನಾನು ಬ್ಲೌಸಲ್ಲಿ ಒಂದು ಸ್ವಲ್ಪ ದೊಡ್ಡದಾಗಿ ಕಟಿಂಗ್ ಮಾಡ್ಕೊತೀನಿ. ಇಲ್ಲಿ ಯಾವುದೇ ನಾನು ಡಾಟನ್ನು ಹಿಡಿತಾ ಇಲ್ಲ, ಡಾಟ್ ಬೇಕಾಗಿಲ್ಲ ಅವ್ರದ್ದು. ಇಲ್ಲಿ ಬಂದು ಇಲ್ಲಿ ಒಂದು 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 ಕಾಲು ಈ ಕಡೆ ಈ ಕಡೆ ಒಂದು ಕಾಲು ಮಾಡ್ಕೊತಾ ಇದ್ದೀನಿ, ಈ ಕಡೆ ಒಂದು ಕಾಲಿಗೆ ಮಾಡ್ಕೊತಾ ಇದ್ದೀನಿ. ಇವೆರಡರ ಮಧ್ಯೆ ಏನಿದೆ, ನಾನು ಇವೆರಡರ ಮಧ್ಯೆ ಒಂದು ಲೈನ್ ಹಾಕ್ಬಿಟ್ಟು ಅದನ್ನು ಒಂದು ಶೇಪ್ ಕೊಟ್ಕೊಳ್ಳಿ. ಒಂದು ಫೋರ್ ಇಂಚಸ್ ಅಥವಾ ಫೋರ್ ಫೋರ್ ಇಂಚಸ್ವರೆಗೂ ನಾವು ಲೈನ್ ಹಾಕ್ಕೊಳ್ಳೋಣ. ಈ ಒಂದು ಇಂಚ್ ಏನಿದೆ ಇದನ್ನು ಬಂದು ಇದನ್ನು ಹಿಂಗೆ ಸೇರಿಸಿ, ಇದನ್ನು ಕೂಡ ಹಿಂಗೆ ಸೇರಿಸ್ಕೊಳ್ಳಿ, ನೀಟಾಗಿ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಇವೆರಡು ಏನಿದೆ ಇದನ್ನು ಇದರ ಹೈಟು ಇದ್ರ ಮ ಹೈಟನ್ನು ಸಮ ಮಾ ಸರಿ ಮಾಡ್ಕೊಳ್ಳಿ. ಇದು ಸಾಮಾನ್ಯ ಒಂದು ಕಾಲು ಇಂಚಷ್ಟು ಹೈಟ್ ಇರುತ್ತೆ ಫ್ರೆಂಡ್ಸ್ ಇದು. ಇದು ಹಿಂಗೆ ಮಾಡಿಕೊಂಡು ಇಲ್ಲಿ ನಾವು ಹಾಫ್ ಇಂಚ್ ಕಂಪಲ್ಸರಿ ನಾವು ಮಾಡಲೇಬೇಕು. ನೋಡಿ ಈ ಥರ ಈ ಥರ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಈ ಥರ ಒಂದು ಶೇಪ್ ಬರುತ್ತೆ. ಈಗ ಇದನ್ನು ಕಟಿಂಗ್ ಮಾಡೋಣ. ನೀವು ಈ ಥರ ಕಟಿಂಗ್ ಮಾಡಿ ಫ್ರೆಂಡ್ಸ್, ಕಂಕ್ಳು ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್. ಒಂದು ಸ್ವಲ್ಪನೂ ಕೂಡ ಏನು ಆ ಕಡೆ ಈ ಕಡೆ ಆಗಲ್ಲ. ಬೆಡ್ಪಟ್ಟಿ ಏನಿದೆ ಇದನ್ನು ಬಟ್ಟೆ ಕಟ್ ಮಾಡಬೇಕಾದ್ರೆ ಇನ್ನೊಂದು ಪಾಯಿಂಟ್ ಜಾಸ್ತಿ ಬಟ್ಟೆನ ಕಟ್ ಮಾಡ್ಕೊತೀನಿ. ಬೆಲ್ಟ್ ಪಟ್ಟಿ ನಾವು ಸಪೋರ್ಟ್ಗಷ್ಟೇ ತೆಗೆದುಕೊಳ್ಳೋದು. ನೋಡಿ ಇಲ್ಲಿ ಇಲ್ಲಿ ಇಷ್ಟೇ ಇರುತ್ತೆ, ಇಲ್ಲಿಷ್ಟೇ ತೆಗೆದುಕೊತೀನಿ. ಮತ್ತು ಕಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಒಳಗಡೆಗೆ ನೋಡಿ ಇಷ್ಟು ಕಟ್ಟಿಂಗನ್ನು ಮಾಡ್ಕೊತೀನಿ. ನಾವೇನು ಥ್ರೆಡ್ ಪೈಪಿಂಗ್ ಮಾಡ್ಕೊತೀವಿ ಅಷ್ಟನ್ನು ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ.
ಪೇಪರ್ ಸ್ವಲ್ಪ ಕಷ್ಟ ಫೋಲ್ಡಿಂಗ್ ಮಾಡೋದಕ್ಕೆ. ಇದೇನಿದೆ ಇದು, ಇದನ್ನು ತಗೊಂಡೋಗಿ ನಾವು ಎಷ್ಟು ಡಾಟ್ ಹಿಡಿಬೇಕು ಅಂತ ಹೇಳ್ತೀವೋ ಅಷ್ಟು ಡಾಟ್ ಮೇಲೆ ಕೂರಿಸ್ರಿ ನೀಟಾಗಿ ಈ ಥರ. ಈಗ ಇಲ್ಲೇನು ಮಾರ್ಕಿಂಗ್ ಇದೆಯೋ ಇದನ್ನು ನೀಟಾಗಿ ಒಂದು ಶೇಪನ್ನು ಮತ್ತೆ ಹಾಕ್ಕೊಳ್ಳಿ ನೋಡಿ ಈ ಥರ. ಈ ಥರನೇ ಬರಬೇಕು ಕರ್ವದು. ನೀವು ಒಂದೆರಡು ಸಲ ಪ್ರಾಕ್ಟೀಸ್ ಮಾಡೋದ್ರಿಂದರೆ ನೀಟಾಗಿ ಶೇಪ್ ಬರುತ್ತದು. ನೋಡಿ, ಯಾವುದೇ ಕಾರಣಕ್ಕೂ ಇಲ್ಲಿ ಏನಿರುತ್ತೆ ಅದು ಆರ್ಮೋಲ್ ಇಲ್ಲಿ ನೋಡಿಸ್ತಾ ಇರ್ಬೋದು, ಇಲ್ಲಿ ನೋಡಿಸ್ತೀನಿ ನೋಡಿ, ಈ ಥರ ನೀಟಾಗಿ ಬರುತ್ತೆ. ಈ ಥರನೇ ಬರಬೇಕು ಕಂಕ್ಳು ನಮ್ಮದು, ಆವಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ ಇಲ್ಲಿ ಎಕ್ಸ್ಟ್ರಾ ಏನಿರುತ್ತೆ ಇದನ್ನು ನೀಟಾಗಿ ನಾನು ಕಟ್ ಮಾಡಿಕೊಂಡೆ. ಇದು ಬಂದು ಕರೆಕ್ಟಾಗಿ ಹಿಂಗೆ ಕೂರಬೇಕು ಫ್ರೆಂಡ್ಸ್, ಇಲ್ಲಿಗೆ ನೀವು ಕೂರಿಸ್ಬೇಕಾಗತ್ತೆ ನೀಟಾಗಿ. ನೀವು ಮನೆ ಥರ ಬೇಕಾದ್ರೂ ಹಾಕೊಬೋದು, ಈ ಥರ ಬೇಕಾದ್ರೂ ಹಾಕೊಬೋದು. ಎಲ್ಲಿಗೆ ಕರೆಕ್ಟಾಗಿ ನಿಮ್ಮದು ನಾಚ್ ಹಾಕ್ಕೊಂಬಿಡಿ. ಅಕಸ್ಮಾತು ನಿಮ್ಗೆ ಗೊತ್ತಾಗಲಿಲ್ಲ ಕರೆಕ್ಟಾಗಿ ನಾವು ಅಲ್ಲಿಗೆ ಡಾಟ್ ಹಿಡಿಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ಈ ಥರ ನಾಚ್ ಹಾಕ್ಕೊಂಡಿರಿ. ಆ ಡಾಟು ಡಾಟು ಸೇರೋ ಥರ ನೋಡಿಕೊಂಡು ನೋಡಿ, ಡಾ ಹಿಡಿಬೇಕಾದ್ರೆ ನೋಡಿ ಇಲ್ಲಿ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಈಗ ನೀಟಾಗಿ ನೀವು ಒಂದು ಲೈನ್ ಹಾಕ್ಕೊಂಬಿಡಿ ಅಷ್ಟೆ. ಈ ಥರ ಹಾಕ್ಕೊಂಡ್ರೆ ನಮ್ಮದು ಕರೆಕ್ಟಾಗಿ ಬರುತ್ತೆ. ನಮ್ಮದೇನು ಡಾಟ್ ಇರುತ್ತೆ ಅದು ನೀಟಾಗಿ ನೋಡಿ ಈ ಥರ. ಪೇಪರಲ್ಲಿ ಒಂದು ಸ್ವಲ್ಪ ಕಷ್ಟ ಇರುತ್ತೆ ಫ್ರೆಂಡ್ಸ್, ಯಾಕಂದರೆ ಅದು ಕೂರಲ್ಲ. ನೋಡಿ ಈ ರೀತಿ ನೀಟಾಗಿ ಬರುತ್ತೆ. ಇಲ್ಲೂ ಅಷ್ಟೇನೆ, ನಾನು ಸುಮ್ಮನೆ ಮಾರ್ಕ್ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಹಾಕಿದ್ದೆ ಅಷ್ಟೇ, ಅಷ್ಟೊಂದೆಲ್ಲ ಒಳಗಡೆಗೆ ತೆಗೆದುಕೊಂಬೇಡಿ. ಇಲ್ಲೊಂದು ಸ್ವಲ್ಪ ಒಳಗಡೆಗೆ ತೊಗೊಂಡಿದ್ದೀನಿ, ಅಬ್ಸರ್ವ್ ಮಾಡ್ಬೋದು. ಈ ಥರ ಈ ಥರನೇ ಕಟಿಂಗ್ ಮಾಡಬೇಕು ನೀವು, ಅವಾಗಷ್ಟೇ ನಮ್ಮದು ನೀಟಾಗಿ. ಇಲ್ಲೇನು ಇದೆ ಎಕ್ಸ್ಟ್ರಾ ಇದು ನೋಡ್ತಾ ಇರ್ಬೋದು. ನಾನು ಇಲ್ಲೇನು ಮುಕ್ಕಾಲು ಇಂಚ್, ನೀವು ಈ ಕಡೆಗೆ ಮಾಡ್ಕೊಂಡ್ರು ಓಕೆ, ಈ ಕಡೆಗೆ ಮಾಡಿದ್ರು ಓಕೆ, ಅದು ಕರೆಕ್ಟಾಗಿ ಬರುತ್ತೆ ಅದು ಡಾಟು.
ಈಗ ಇದನ್ನು ಇಟ್ಬಿಟ್ಟು ಪೇಪರನ್ನು ಇಟ್ಬಿಟ್ಟು ನಾವು ಕಟಿಂಗ್ ಮಾಡ್ಕೊಳ್ಳೋಣ. ನಿಮ್ಗೆ ಅನ್ಸ್ಬೋದು ಇದು ಆರ್ಮೋಲ್ ತುಂಬ ಜಾಸ್ತಿ ಆಯ್ತಲ್ವಾ ಅಂತ. ಖಂಡಿತವಾಗ್ಲೂ ಇಲ್ಲ. ಇದನ್ನು ಇದನ್ನು ಕೂರಿಸಿದಾಗ ಅದು ಕರೆಕ್ಟಾಗಿ ನಮ್ಮ ಅಳತೆಗೆ ಏನು ಬೇಕಾಗಿರುತ್ತೆ ಅದು ಸಿಗುತ್ತೆ. ಮತ್ತು ಬ್ಯಾಕಲ್ಲಿ ನಾವೇನು ಮಾಡಿದ್ದೀವಿ, ಹಾಫ್ ಇಂಚ್ ಏನು ಸ್ಲೋಪ್ ತೆಗೆದಿದ್ದೀವಿ, ಇಲ್ಲೂ ಕೂಡ ನಾವು ಹಾಫ್ ಇಂಚ್ ಸ್ಲೋಪ್ ತೆಗಿಲೇಬೇಕು, ಇಲ್ಲಾಂದರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ನೋಡಿ, ಇಷ್ಟು ನಮಗೇನು ಆರ್ಮೋಲ್ ಬೇಕಾಗಿತ್ತು ಅದು ಸಿಕ್ತು. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಅದಕ್ಕೂ ಕೂಡ ನಾನು ಪ್ರೆಸ್ಸಿಂಗ್ ಮಾಡ್ಕೊತೀನಿ. ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡ್ಕೊಳೋದಕ್ಕೆ ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಾನು ಬೆಡ್ ಪಟ್ಟಿ ಕಟ್ ಮಾಡ್ಕೊತಾ ಇದ್ದೀನಿ. ಬೆಡ್ ಪಟ್ಟಿ ಕಟ್ ಮಾಡೋದಕ್ಕೆ ನೀಟಾಗಿ ಇಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕೆಳಗಡೆ ನಾನು ಹಾಫ್ ಇಂಚ್ ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಬೆಡ್ ಪಟ್ಟಿಯನ್ನು ಹಾಫ್ ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಏನು ಮಾರ್ಕಿಂಗ್ ಇದೆಯೋ ಅದನ್ನು ನೀಟಾಗಿ ಮಾರ್ಕಿಂಗ್ ಹಾಕೋಣ. ನೀವು ಪೇಪರ್ ಕಟ್ಟಿಂಗ್ ಮಾಡಿಕೊಂಡು, ಅಕಸ್ಮಾತ್ ನಿಮ್ಮ ಹತ್ರ ಈ ಥರ ಪೇಪರ್ ಇಲ್ಲ ಅಂದರೆ ನ್ಯೂಸ್ ಪೇಪರ್ ಬೇಕಾದರೂ ನೀವು ಕಟ್ಟಿಂಗ್ ಮಾಡ್ಬೋದು. ನಾವು ಬೆಡ್ ಪಟ್ಟಿ ಕಟ್ಟಿಂಗ್ ಮಾಡಿಕೊಂಡೆ. ಈಗ ಮೇನ್ ಬಾಡಿ ಪಾರ್ಟನ್ನು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟಲ್ಲೂ ಅಷ್ಟೇ ನಾನು ಸ್ವಲ್ಪ ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ನೋಡಿ, ಮೇಲ್ಗಡೆ ಎಲ್ಲ ಕೆಳಗಡೆ ನೋಡ್ತಾ ಇರ್ಬೋದು, ಸ್ವಲ್ಪ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ಅಷ್ಟೇ, ತುಂಬ ಅಲ್ಲ, ಸ್ವಲ್ಪ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಏನಿದೆಯೋ ನೀಟಾಗಿ ಅದನ್ನು ಮಾರ್ಕಿಂಗನ್ನು ಮಾಡ್ಕೊಳ್ಳಿ. ನಾವು ಆಲ್ರೆಡಿ ತೊಗೊಂಡಿದ್ದೀವಿ ಎಕ್ಸ್ಟ್ರಾ, ತುಂಬ ಎಕ್ಸ್ಟ್ರಾ ಎಲ್ಲ ಬೇಡ. ಈಗ ಇದನ್ನು ಕಟಿಂಗ್ ಮಾಡೋಣ. ನಾವು ಆಲ್ರೆಡಿ ಸ್ಲೋಪೆಲ್ಲ ಕಟ್ ಮಾಡಿದ್ದೀವಿ, ಇನ್ನೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಇನ್ನೊಂದು ಹೇಳಬೇಕು, ನಾವೆಲ್ಲಿ ಡಾಟ್ ಹಿಡಿಯೋದಕ್ಕೆ ಮಾರ್ಕ್ ಹಾಕಿರ್ತೀವೋ ಅಲ್ಲಿ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊತೀನಿ ನಾನು.
ಇಲ್ಲಿ ಒಂದು ನಾಚನ್ನು ಹಾಕ್ಕೊಳ್ಳೋಣ. ಇಷ್ಟೇ ಸಾಕು, ಇನ್ನೇನು ಬೇಡ. ಇನ್ನು ಮಿಕ್ಕಿದ್ದೆಲ್ಲ ಆರಾಮಾಗಿ ಹಾಕ್ಕೊಬೋದು ನಾವು, ಏನೂ ತೊಂದರೆ ಆಗಲ್ಲ. ಏನಿರುತ್ತೋ ಬೇಕು ಅಂದರೆ ನೀವು ಹಿಂಗೆ ಮಾರ್ಕ್ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಎಲ್ಲಿಗೆ ಬೇಕಾಗಿರುತ್ತೋ ಅಲ್ಲಿಗೆ ನೋಡಿಕೊಂಡು ಹಿಂಗೆ ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಬಂದು ನೀವು ಹೈಟ್ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಇದು ಅಷ್ಟೇ ಸೇಮ್ ಈ ರೀತಿ ಡಾಟ್ ಹಾಕ್ಕೊಂಡ್ರೆ ಆಯಿತು. ನಮ್ಮ ಏನು ಫ್ರಂಟ್ ಇರುತ್ತೆ ಅದಾಯಿತು. ಈಗ ಇಲ್ಲಿ ನಾನು ಇಟ್ಟು ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ ಡಾಟನ್ನು ಹಿಡಿಬೇಕಾಗುತ್ತೆ ನೋಡಿ. ಅಷ್ಟಾಗಲೇ ಇರೋದು ಡಾಟ್ ಹಿಡಿದಾಗ ನೀಟಾಗಿ ಕೂರುತ್ತೆ, ಏನು ಆ ಕಡೆ ಈ ಕಡೆ ಹೋಗಲ್ಲ. ಮತ್ತು ಚೆಸ್ಟು ಕೂಡ ಪಚ್ಚಿ ಥರ ಆಗಲ್ಲ. ಹೆವಿ ಚೆಸ್ಟ್ ಇರೋರಿಗೆ ಈ ರೂಲ್ಸನ್ನು ಫಾಲೋ ಮಾಡಿ. ಈಗ ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ, design ಬ್ಲೌಸ್ ಕಟಿಂಗ್. ನಾನು ಎಲ್ಲ ಪೀಸ್ಗಳನ್ನು ಕಟ್ ಮಾಡಿದ್ದೀನಿ. ಇದರ ಡಿಸೈನು ನಾಳೆ ಎಷ್ಟು ತೋರಿಸ್ತೀನಿ, design ಬ್ಲೌಸ್ ತೋರಿಸ್ತೀನಿ. ನೀವು ಬೇಕು ಅಂದರೆ ಈ ಬ್ಲೌಸ್ ಡಿಸೈನ್ದು ಬೇಕು ಅಂದರೆ ತೊಗೊಬೋದು. ನೀವು ಬೇಕಾದರೆ ಇದು ಬೇಕು ಅಂದರೆ ನಾನು ಕಳಿಸ್ತೀನಿ. ಏನೋ ನೀವು ಯಾರಿಗಾದರೂ ಈ design ಫುಲ್ಲು ಏನು ಇದೆಯೋ ಈ design ಫುಲ್ಲು ನಮಗೆ ಬೇಕು ಪ್ಯಾಟ್ರನ್ ಅಂದ್ರೆ ಅದು ಕೂಡ ಸಿಗುತ್ತೆ. ಸ್ಕ್ರೀನ್ ಮೇಲೆ ನಾನು ನಂಬರ್ ಹಾಕಿರ್ತೀನಿ, ನೀವು ಆ ನಂಬರ್ಗೆ ಇದು ಮಾಡಿದ್ರೆ ತ್ರೀ ಫಿಫ್ಟಿ ರುಪೀಸ್ ಕೊಟ್ಟರೆ ಫುಲ್ಲು ಬ್ಯಾಕು ಫ್ರಂಟು ಮತ್ತು ತೋಳು ಕಟಿಂಗು ಇರುತ್ತೆ. ನಿಮ್ಗೆ ಬೇಕು ಅಂದರೆ ತೊಗೊಬೋದು. Thank you friends.